ದೇವನಹಳ್ಳಿಯಲ್ಲಿ ನಡೆದ ವಿವಿಧ ಕಾಮಗಾರಿಗಳ ಶಂಕುಸ್ಥಾಪನೆ ಹಾಗೂ ಪಂಚ ಯೋಜನೆಗಳ ಫಲಾನುಭವಿಗಳ ಸಮಾವೇಶಕ್ಕೆ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಿಂದ ಕಾಂಗ್ರೆಸ್ ಮುಖಂಡರಾದ ಶ್ರೀಯುತ ರಾಜೇಗೌಡರ ಮುಂದಾಳತ್ವದಲ್ಲಿ ಸುಮಾರು ಇನ್ನೂರಕ್ಕೂ ಹೆಚ್ಚು ಬಸ್ಸುಗಳು ಹತ್ತು ಸಾವಿರ ಜನ ಸಮಾವೇಶದಲ್ಲಿ ಹೊರಟರು. ನಂತರ ದೇವನಹಳ್ಳಿಯಲ್ಲಿ ಕಾರ್ಯಕ್ರಮವು ಉದ್ಘಾಟನೆಗೊಂಡು ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಹಾಗೂ ಮಂತ್ರಿಗಳು, ಶಾಸಕರುಗಳು ವಿವಿಧ ಕಾಮಗಾರಿಗಳಿಗೆ ಶಂಕುಸ್ಥಾಪನೆ ನೆರವೇರಿಸಿ ಪಂಚ ಗ್ಯಾರಂಟಿಗಳ ಬಗ್ಗೆ ಜನರಿಗೆ ತಿಳಿಸಿಕೊಟ್ಟರು. ನಂತರ ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಯಾವುದೇ ಕಾರಣಕ್ಕೂ ಬಿಜೆಪಿಯನ್ನು ಗೆಲ್ಲಿಸಬಾರದು, ಕಾಂಗ್ರೆಸ್ಗೆ ಬಹುಮತವನ್ನು ಕೊಟ್ಟು ದೇಶದಲ್ಲಿ ಕಾಂಗ್ರೆಸ್ ಸರ್ಕಾರ ಸ್ಥಾಪಿಸಬೇಕೆಂದು ಸಿಎಂ ಸಿದ್ದರಾಮಯ್ಯನವರು ಮನವಿ ಮಾಡಿದರು. ಈ ಕಾರ್ಯಕ್ರಮದಲ್ಲಿ ರಾಜ್ಯದ ನಾನಾ ಕಡೆಗಳಿಂದ ಸಾವಿರಾರು ಜನ ಸೇರಿದ್ದರು. ವಿಶ್ವಜ್ಞಾನಿ ರಿಪೋರ್ಟರ್ ಬಚ್ಚಳ್ಳಿ ನಾರಾಯಣಸ್ವಾಮಿ.
ಕೂಡ ತಲುಪಿಸ್ತಾ ಇದ್ದೇವೆ. ನಿಮ್ಗೆಲ್ಲ ಸೊನ್ನೆ ಬಿಲ್ ಬರ್ತಾ ಇದೆ ತಾನೇ? ಯಾರು ಇನ್ನೂರು ಯೂನಿಟ್ ಒಳಗಡೆ ಕರೆಂಟ್ ಅನ್ನ ವಿದ್ಯುತ್ ಶಕ್ತಿ ಉಪಯೋಗಿಸ್ತಾ ಇದ್ದೀರಿ, ನಿಮ್ಗೆಲ್ಲ ಬಿಲ್ ಬರ್ತಾ ಇದೆಯಾ? ಯಾರು ಬಿಲ್ ಬರ್ತಾ ಇಲ್ಲ ದಯವಿಟ್ಟು ಕೈ ಎತ್ತಿ ನೋಡೋಣ. ಕರೆಂಟ್ ಬಿಲ್ ಕಟ್ತಾ ಇದ್ದೀರಿ ಅಂದ್ರೆ ಇಲ್ಲಾಂದ್ರೆ ಕೈ ಎತ್ತಿ ನೋಡೋಣ. ಆ ಈಗ ಎಂತವ್ರೆ ಹೆಣ್ಮಕ್ಳೆಲ್ಲ ನನ್ನ ತಾಯಿಂದಿರು ಎರಡೆರಡು ಸಾವಿರ ಬರ್ತಾ ಇದೆ ತಾನೇ ಕಣ್ರವ? ನಿಮ್ ಗಂಡಿರ್ಗೆಲ್ಲ ಕೊಡ್ತಾ ಇರೋದು, ನಿಮ್ಗೆ ಕೊಡ್ತಾ ಇರೋದು. ಬರ್ತಾ ಇದೆ ಎರಡೆರಡು ಸಾವಿರ? ಅಮ್ಮ ಬರ್ತಾ ಇದೆಯಾ? ಬರ್ತಾ ಇದೆ. ಓಲಿ ನಿಮ್ ಹೆಂಗ್ಸು ಬರ್ತಾ ಇದೆ ಇಲ್ಲ ಹೇಳ್ರಯ್ಯ? ಆ ನಾವ್ ಯಾಕೆ ನಿಮ್ ಕೊಡ್ಲಿಲ್ಲ ಅಂದ್ರೆ ನೀವೆಲ್ಲ ವೈನ್ ಶಾಪ್ ಕೊಟ್ಟಿದ್ದೀವಿ ಅಂತ ನಿಮ್ಮೆಲ್ಲ ನಮ್ಗೆ ಅನುಮಾನ. ಅದಕ್ಕೆ ನಿಮ್ಮೇಲೆ ನಮ್ಗೆ ನಂಬಿಕೆ ಇಲ್ಲ. ನಮ್ಗೇನೇನೋ ನಮ್ ತಾಯಿಯರ ಮೇಲೆ ನಂಬಿಕೆ. ಹೆಣ್ಣು ಕುಟುಂಬದ ಕಣ್ಣು. ಗ್ಯಾಸ್ ಬೆಲೆ ಜಾಸ್ತಿ ಆಗೋಯ್ತು, ಕರೆಂಟ್ ಬೆಲೆ ಜಾಸ್ತಿ ಆಗೋಯ್ತು, ಪೆಟ್ರೋಲ್ ಬೆಲೆ ಜಾಸ್ತಿ ಆಗೋಯ್ತು, ಅಡಿಗೆ ಎಣ್ಣೆ ಬೆಲೆ ಒಂಬತ್ತು ತೊಂಬತ್ತಿದ್ದು ಇನ್ನೂರ ಇಪ್ಪತ್ತು ಆಗೋಯ್ತು, ಸ್ಕೂಲ್ ಫೀಸ್ ಜಾಸ್ತಿ ಆಗೋಯ್ತು, ಎಲ್ಲ ಜಾಸ್ತಿ ಆಗೋಯ್ತು. ಅದಕ್ಕೆ ನನ್ನ ತಾಯಿಂದಿರಿಗೆ ನೇರವಾಗಿ
ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೇಳು ವರ್ಷ ಆಯಿತು. ಸಂವಿಧಾನ ಜಾರಿಗೆ ಬಂದು ಈಗ ಎಪ್ಪತ್ತೈದನೇ ವರ್ಷ. ಇಷ್ಟು ವರ್ಷಗಳಿದ್ರು ಕೂಡ, ಇಷ್ಟು ವರ್ಷಗಳಾದ್ರೂ ಕೂಡ ಅಸಮಾನತೆ ನಮ್ಮ ಸಮಾಜದಲ್ಲಿ ಮುಂದುವರಿತಾ ಇದೆ. ನಮ್ಮ ಸಂವಿಧಾನ ಬಹಳ ಸ್ಪಷ್ಟವಾಗಿ ಹೇಳ್ತದೆ, ಸಮಾಜದಲ್ಲಿ ಸಮಾನತೆಯನ್ನು ತರಬೇಕು. ಈ ದೇಶದ ಸಂಪತ್ತು, ಈ ದೇಶದ ಅಧಿಕಾರ ಎಲ್ಲರಿಗೂ ಹಂಚಿಕೆ ಆಗ್ಬೇಕು ಅಂತಕ್ಕಂಥ ಬಹಳ ಸ್ಪಷ್ಟವಾಗಿ ಹೇಳ್ಕೊಂಡಿದ್ದೇವೆ. ಅದನ್ನೇ ನಾವು ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು. ಕೆಲವೇ ಜನರ ಕೈನಲ್ಲಿ ಅಧಿಕಾರ ಸಂಪತ್ತಿದ್ರೆ ಪ್ರಯೋಜನ ಆಗಲ್ಲ, ಅದು ಎಲ್ಲರಿಗೂ ಹಂಚಿಕೆ ಆಗ್ಬೇಕು. ಆಗ ಮಾತ್ರ ಸಮ ಸಮಾಜವನ್ನ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಇದನ್ನೇ ಬಸವಾದಿ ಶರಣರು ಹೇಳಿರೋದು, ಇದನ್ನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಚನೆ ಮಾಡಿಕೊಂಡಿರ್ತಕ್ಕಂಥ ಸಂವಿಧಾನ ಹೇಳೋದು ಅಂತಕ್ಕಂಥದ್ದನ್ನ ನಾವು ಯಾರು ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಇದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗ್ತದೆ. ಸಮಾಜದಲ್ಲಿ ಅಸಮಾನತೆ ಹೋಗಿ ಎಲ್ಲರೂ ಕೂಡ ಶಾಂತಿಯಿಂದ ನೆಮ್ಮದಿಯಿಂದ ಬದುಕ್ತಕ್ಕಂಥ ವಾತಾವರಣ ನಿರ್ಮಾಣ ಆಗ್ಬೇಕು. ಭಾರತೀಯ ಜನತಾ ಪಕ್ಷದವರು ಅಸಮಾನತೆ ಮುಂದುವರಿಬೇಕು, ಬಡವರು ಬಡವರಾಗೇ ಇರಬೇಕು, ಶ್ರೀಮಂತರು ಶ್ರೀಮಂತರಾಗೇ ಇರಬೇಕು ಅನ್ನೋದ್ರಲ್ಲಿ ನಂಬಿಕೆ ಇಟ್ಟಿರ್ತಕ್ಕಂಥವ್ರು. ನೀವು ಇತ್ತೀಚೆಗೆ ನಿನ್ನೆ ನೋಡಿದ್ರೆ ಪತ್ರಿಕೆಯಲ್ಲಿ ಬಂದಿದೆ, ಅನಂತ್ ಕುಮಾರ್ ಹೆಗಡೆ, ಅನಂತ್ ಕುಮಾರ್ ಹೆಗಡೆ ಅವರು ಉತ್ತರ ಕನ್ನಡ ಜಿಲ್ಲೆಯ ಸಂಸದರು, ಕೇಂದ್ರದಲ್ಲಿ ಮಂತ್ರಿಯಾಗಿದ್ದವರು. ಅವ್ರು ಹೇಳ್ತಾರೆ, ನಾವು ನಾಲ್ಕುನೂರು ಜನ ಗೆದ್ರೆ, ಅಂದ್ರೆ ಪಾರ್ಲಿ ಲೋಕಸಭೆಯಲ್ಲಿ ಮೂರನೇ ಎರಡರಷ್ಟು ಗೆದ್ರೆ ಸಂವಿಧಾನವನ್ನ ಬದಲಾವಣೆ ಮಾಡ್ತೇವೆ, ಸಂವಿಧಾನವನ್ನ ಬದಲಾವಣೆ ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನ ಹೇಳ್ತಾರೆ. ಐದು ನಾಲ್ಕೈದು ಐದಾರು ಸಾರಿ ಲೋಕಸಭಾ ಸದಸ್ಯರಾಗಿದ್ದವರು, ಹಿರಿಯ ಸದಸ್ಯ, ಕೇಂದ್ರದ ಮಂತ್ರಿಯಾಗಿದ್ದವರು. ಇವತ್ತು ನಾವು ಇಂಗ್ಲಿಷ್ ನಲ್ಲಿ ಹೇಳ್ತೀವಿ, cat is out of the bag ಅಂತ ಏನ್ ಹೇಳ್ತೀವಿ. ಅವರ ನಿಜವಾದಂತ ಬಣ್ಣ ಬಿಜೆಪಿಯವರ ಬಣ್ಣ ಬಯಲಾಗಿದೆ. ಬಿಜೆಪಿಯವರ ಬಣ್ಣ ಇವತ್ತು ಬಯಲಾಗಿದೆ. ಅವರ ಅಜೆಂಡಾ ಅನಂತಕುಮಾರ್ ಹೆಗ್ಡೆ ಅವರ ಮೂಲಕ ನರೇಂದ್ರ ಮೋದಿ ಅವರು, ಅಮಿತ್ ಶಾ ಅವರು, ನಡ್ಡಾ ಅವರು ಹೇಳ್ಸಿದ್ದಾರೆ ಅಂತಕ್ಕಂಥದ್ದನ್ನ ನೀವು ಮರಿಬಾರದು. ನಮ್ಮ ಸಂವಿಧಾನ ಉಳಿದ್ರೆ ಈ ದೇಶದ ಬಡವರು, ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು, ಅವಕಾಶಗಳಿಂದ ವಂಚಿತರಾಗಿರ್ತಕ್ಕಂಥ ಜನ ಉಳಿಲಿಕ್ಕೆ ಸಾಧ್ಯವಾಗ್ತದೆ. ಸಂವಿಧಾನ ನಾಶ ಆದ್ರೆ ನಾವ್ಯಾರು ಕೂಡ ಉಳಿಯಿಲ್ಲ ಅಂತಕ್ಕಂಥದ್ದನ್ನ ಅರ್ಥ ಮಾಡ್ಕೋಬೇಕಾಗ್ತದೆ.
ನಾನು ಯಾಕೆ ಈ ಮಾತನ್ನ ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂದ್ರೆ, ಇದು ಮೊದಲನೇ ಸಾರಿ ಅನಂತಕುಮಾರ್ ಹೆಗಡೆ ಅವರು ಹೇಳಿರ್ತಕ್ಕಂಥದ್ದು. ಎರಡನೇ ಸಾರಿ ಎರಡನೇ ಸಾರಿ ಅನಂತಕುಮಾರ್ ಹೆಗಡೆ ಅವರು ಹೇಳಿರ್ತಕ್ಕಂಥದ್ದು, ಸಂವಿಧಾನವನ್ನು ಬದಲಾವಣೆ ಮಾಡ್ತೀವಿ. ಇವತ್ತು ಅನೇಕ ದೇಶದ ನಾಯಕರುಗಳು ಭಾರತದ ದೇಶ ಭಾರತ ದೇಶದ ಸಂವಿಧಾನವನ್ನ ಹೊಗಳಿದ್ದಾರೆ. ಹೊಸ ನಾವೆಲ್ಲರೂ ಕೂಡ ತಿಳ್ಕೊಂಡಿರ್ತಕ್ಕಂಥದ್ದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಚನೆ ಮಾಡಿಕೊಂಡಿರ್ತಕ್ಕಂಥ ಈ ಸಂವಿಧಾನ ಅತ್ಯಂತ ಶ್ರೇಷ್ಠ ಸಂವಿಧಾನ, ಜಗತ್ತಿನಲ್ಲೇ ಶ್ರೇಷ್ಠವಾದಂಥ ಸಂವಿಧಾನ ಅಂತಕ್ಕಂಥದ್ದನ್ನ ನಾವ್ಯಾರು ಕೂಡ ಮರೀಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇಂಥ ಶ್ರೇಷ್ಠ ಸಂವಿಧಾನವನ್ನ ಬದಲಾವಣೆ ಮಾಡಲಿಕ್ಕೆ ಹೊರಟಿದ್ದಾರೆ. ನೀವು ಯೋಚನೆ ಮಾಡಬೇಕು, ಬಡವರು ಉಳಿಬೇಕಾ, ಹಿಂದುಳಿದವರು ಉಳಿಬೇಕಾ, ಅಲ್ಪಸಂಖ್ಯಾತರು ಉಳಿಬೇಕಾ, ರೈತರು ಉಳಿಬೇಕಾ, ಮಹಿಳೆಯರು ಉಳಿಬೇಕಾ? ಇದು ಉಳಿಬೇಕಾದ್ರೆ ನಮ್ಮ ಸಂವಿಧಾನ ಉಳಿಲೇಬೇಕು, ಸಂವಿಧಾನ ಉಳಿಲೇಬೇಕು. ಇವತ್ತು ಈ ರೀತಿಯಾಗಿ ನಾನು ಅದಕ್ಕೆ ರಿಯಾಕ್ಷನ್ ಮಾಡಿದೆ. ಈ ಅನಂತಕುಮಾರ್ ಹೆಗಡೆ ಅವರನ್ನ ಚುನಾವಣೆಗೆ ನಿಲ್ಬಾರದು, ಆ ರೀತಿ ಅನರ್ಹರನ್ನಾಗಿ ಮಾಡಬೇಕು, ಪಕ್ಷದಿಂದ ಕೂಡಲೇ ಎಕ್ಸ್ಪೆಲ್ ಮಾಡಬೇಕು. ಬಿಜೆಪಿ ಅವರು ಹೇಳ್ತಾರೆ, ನಮಗೂ ಅವ್ರಿಗೂ ಸಂಬಂಧ ಇಲ್ಲ, ಅಷ್ಟು ಹೇಳ್ಬಿಟ್ಟು ಸುಮ್ಮನೆ ಆಗಕ್ಕಾಗಲ್ಲ. ಅನಂತಕುಮಾರ್ ಹೆಗಡೆ ಅವರನ್ನ ಭಾರತೀಯ ಜನತಾ ಪಕ್ಷದವರು ಪಕ್ಷದಿಂದ ಹೊರಗಡೆ ಹಾಕಿ ಅವ್ರ ಮೇಲೆ ಶಿಸ್ತಿನ ಕ್ರಮವನ್ನ ತಗೋಬೇಕು ಅಂತಕ್ಕಂಥ ಒತ್ತಾಯವನ್ನ ನಾನು ಮಾಡ್ಲಿಕ್ಕೆ ಇವತ್ತು ನಿಮ್ ಮುಂದೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನೀವೆಲ್ಲರೂ ಕೂಡ ಒಕ್ಕೊರಲಿಂದ ಒಕ್ಕೊರಲಿಂದ ಈ ಸಂವಿಧಾನನೇ ಉಳಿಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನವನ್ನ ಯಾವ ಕಾರಣಕ್ಕೂ ಕೂಡ ಬದಲಾವಣೆ ಮಾಡಬಾರದು ಅಂತಕ್ಕಂಥ ಮಾತುಗಳನ್ನ ನೀವು ಗಟ್ಟಿಯಾಗಿ ಹೇಳದೆ ಹೋದರೆ ಇಂಥ ಅನಂತಕುಮಾರ್ ಹೆಗ್ಡೆಗಳು ಮನುಸ್ಮೃತಿ ಪರವಾಗಿರ್ತಕ್ಕಂಥವರು, ಮನುವಾದದ ಪರವಾಗಿರ್ತಕ್ಕಂಥವರು ಹೇಳುತ್ತಲೇ ಇರ್ತಾರೆ. ನೀವೆಲ್ಲರೂ ಕೂಡ ಅದಕ್ಕೋಸ್ಕರ ಒಗ್ಗಟ್ಟಾಗಬೇಕು. ಇವತ್ತು ಸಂವಿಧಾನ ಉಳಿಬೇಕಾದ್ರೆ ಭಾರತೀಯ ಜನತಾ ಪಕ್ಷದವರನ್ನ ಸೋಲಿಸಲೇಬೇಕು. ಈ ಬರ್ತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಅಭ್ಯರ್ಥಿಯನ್ನ ಸೋಲಿಸಿ ಕಾಂಗ್ರೆಸ್ ಅಭ್ಯರ್ಥಿಯನ್ನ ಗೆಲ್ಲಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕು. ನೀವು ವಿಚಾರ ಮಾಡಬೇಕು. ಇದು ಒಂದು ಭಾಗ. ಎರಡನೇದು, ಮೂರು ವರ್ಷ ಹತ್ತು ತಿಂಗಳಿದ್ದು ಏನ್ ಅಭಿವೃದ್ಧಿ ಮಾಡಿದ್ದಾರೆ ಹೇಳಿ ನೋಡೋಣ. ಏನ್ ಅಭಿವೃದ್ಧಿ ಮಾಡಿದ್ದಾರೆ ಹೇಳಿ. ಇಲ್ಲಿ ಬಿಜೆಪಿ ಎಂ ಎಲ್ ಎ ಇದ್ದರು, ಆ J D S M L A ಇದ್ರು, J D S M L A ಇದ್ರು, ಈಗ ಇಬ್ರು ಒಂದಾಗ್ಬಿಟ್ಟಿದ್ದಾರೆ. ಬಿಜೆಪಿ ಜೆಡಿಎಸ್ ಒಂದು ಬಂಡಾರ ಬರ್ತಾ ಇದ್ದಾರೆ ಈಗ ಚುನಾವಣೆಗೆ. ಇದೇ ಇದೇ ದೇವೇಗೌಡರು ಯಾವ ಕಾರಣಕ್ಕೂ ಕೂಡ ಬಿಜೆಪಿ ಒಂದು ಕೋಮುವಾದಿ ಪಕ್ಷ ಅಂತ ಹೇಳ್ತಿದ್ದವರು ಈಗ ನರೇಂದ್ರ ಮೋದಿಯವರನ್ನ ಏನಾದ್ರು ಮುಂದಿನ ಜನ್ಮ ಇದ್ರೆ ಮುಂದಿನ ಜನ್ಮ ಇದ್ರೆ ಮುಂದಿನ ಜನ್ಮದಲ್ಲಿ ನಾನು ಮುಸ್ಲಿಂ ಆಗಿ ಹುಟ್ಟುತ್ತೀನಿ ಅಂತಕ್ಕಂಥ ಹೇಳದಂತ ದೇವೇಗೌಡರು ಈಗ ಬಿಜೆಪಿ ಜೊತೆ ಸೇರ್ಕೊಂಡು ನರೇಂದ್ರ ಮೋದಿ ಅವರನ್ನ ಹಾಡಿ ಹೊಗಳ್ತಾರಲ್ಲ, ನಾಡಿ ಹೊಗಳ್ತಾರಲ್ಲ, ದೇವೇಗೌಡರ ಈ ಮಾತುಗಳನ್ನು ನಂಬೇಕಾ ನಂಬೇಕಾ? ನೀವು ಯೋಚನೆ ಮಾಡಿ. ನಾನು ರಾಜಕೀಯ ಪಕ್ಷಕ್ಕೆ ಈ ಮಾತುಗಳನ್ನ ಹೇಳ್ತಾ ಇಲ್ಲ. ದೇವೇಗೌಡರು ಹೇಳದಂತ ಮಾತುಗಳು ಯಾವ ಕಾರಣಕ್ಕೂ ಕೂಡ ನರೇಂದ್ರ ಮೋದಿ ಈ ದೇಶದ ಪ್ರಧಾನಮಂತ್ರಿ ಆಗಬಾರದು. ಒಂದು ವೇಳೆ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆದ್ರೆ ದೇಶವನ್ನೇ ಬಿಟ್ಟು ಹೋಗ್ತೇನೆ ಅಂತೇಳಿ ದೇವೇಗೌಡರೇ ಹೇಳುದು. ಈಗ ಇದ್ದಕ್ಕಿದ್ದಲ್ಲಿ ನರೇಂದ್ರ ಮೋದಿ ಅವರ ಮೇಲೆ ಪ್ರೀತಿ ಬಂದ್ಬಿಟ್ಟಿದೆಯಲ್ಲ ದೇವೇಗೌಡರೇ, ನೀವು ಮಣ್ಣಿನ ಮಗನ, ರೈತರ ಮಗನ, ನೀವು ರೈತರ ಪರವಾಗಿ ಮಾತಾಡ್ತಾ ಇದ್ದೀರಾ? ಇದು ಇವತ್ತು ಚರ್ಚೆ ಆಗ್ಬೇಕಾಗಿರ್ತಕ್ಕಂಥ ವಿಚಾರ. ಇದನ್ನ ನೀವೆಲ್ಲ ಅರ್ಥ ಮಾಡ್ಕೊಂಡು.